ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ಸ್ವಾಗತ. ಧನುರ್ಮಾಸವನ್ನು ನಾವು ವಿಶೇಷವಾಗಿ ಅಶ್ವತ್ಥ ಮರವನ್ನು ಪೂಜಿಸುವ ಮುಖಾಂತರ ಆಚರಣೆಯನ್ನ ಮಾಡಲಾಗುತ್ತೆ. ಅಶ್ವತ್ಥ ಮರವನ್ನು ಅಥವಾ ಅರಳಿ ಮರವನ್ನು ನಾವು ಏಕೆ ಇಷ್ಟೊಂದು ಭಕ್ತಿಯಿಂದ ಪೂಜಿಸಬೇಕು ಅನ್ನೋದಾದರೆ, ಈ ಅಶ್ವತ್ಥ ವೃಕ್ಷದಲ್ಲಿ ತ್ರಿಮೂರ್ತಿಗಳು ವಾಸವಾಗಿರ್ತಾರೆ ಅಂತ ನಂಬಲಾಗಿದೆ. ಅಂದ್ರೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರ್ತಿಗಳು ಕೂಡ ಅರಳಿ ಮರದಲ್ಲಿ ವಾಸವಾಗಿರ್ತಾರಂತೆ. ಅರಳಿ ಮರದ ಬುಡದಲ್ಲಿ ಬ್ರಹ್ಮದೇವನು ವಾಸವಾಗಿರ್ತಾರೆ. ಜೊತೆಗೆ ವಿಷ್ಣು ದೇವರು ಅರಳಿ ಮರದ ಮಧ್ಯಭಾಗದಲ್ಲಿ ನೆಲೆಸಿರ್ತಾರೆ. ಜೊತೆಗೆ ಅರಳಿ ಮರದ ತುದಿಯಲ್ಲಿ ಮಹೇಶ್ವರ ಅಂದ್ರೆ ಈಶ್ವರ ನೆಲೆಸಿರ್ತಾನಂತೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಧನುರ್ಮಾಸದಲ್ಲಿ ಅರಳಿ ಮರವನ್ನ ಪೂಜೆಯನ್ನ ಮಾಡಬೇಕು ಅಂತ ಹೇಳಲಾಗುತ್ತೆ.
ಜೊತೆಗೆ ಧನುರ್ಮಾಸದಲ್ಲಿ ಅರಳಿ ಮರವನ್ನು ನಾವು ಪ್ರದಕ್ಷಿಣೆ ಹಾಕೋದ್ರಿಂದ ಮನುಷ್ಯನ ನರಮಂಡಲದ ಮೇಲೆ ಪರಿಣಾಮವನ್ನು ಬೀರುತ್ತೆ ಅಂತಲೇ ಹೇಳಲಾಗುತ್ತೆ. ಅರಳಿ ಮರದಲ್ಲಿ ಆಮ್ಲಜನಕವು ಹೆಚ್ಚಾಗಿ ಉತ್ಪಾದನೆ ಆಗುತ್ತೆ ಅಂತ ನಂಬಲಾಗಿದೆ. ಆದ್ದರಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ ಅರಳಿ ಮರವನ್ನು ನಾವು ಪ್ರದಕ್ಷಿಣೆ ಹಾಕೋದ್ರಿಂದ ಮನುಷ್ಯನ ನರಮಂಡಲದ ಮೇಲೆ ಪ್ರಭಾವವನ್ನು ಬೀರಿ ಆರೋಗ್ಯ ಸುಧಾರಿಸುತ್ತೆ ಅಂತ ನಂಬಲಾಗಿದೆ. ಈ ಧನುರ್ಮಾಸವನ್ನು ನಾವು ಯಾವ ದಿನ ಪ್ರಾರಂಭವನ್ನು ಮಾಡಿದರೆ ತುಂಬ ಒಳ್ಳೆಯ ಫಲಗಳನ್ನು ಪಡೆದುಕೊಳ್ಬಹುದು ಅಂತ ನೋಡೋದಾದರೆ, ವಿಶೇಷವಾಗಿ ಧನುರ್ಮಾಸ ಭಾನುವಾರ ಹದಿನೇಳನೇ ತಾರೀಕು ಪ್ರಾರಂಭವಾಗುತ್ತೆ.
ಧನುರ್ಮಾಸವನ್ನ ಒಂದು ತಿಂಗಳು ಸಂಪೂರ್ಣವಾಗಿ ಆಚರಣೆಯನ್ನ ಮಾಡ್ತೀವಿ ಅನ್ನೋರು ನೀವು ಭಾನುವಾರದಿಂದನೇ ನೀವು ಶುರು ಮಾಡ್ಬೋದು. ಆದ್ರೆ ಒಂದು ವಿಶೇಷ ಫಲ ಅನ್ನೋದು ನಿಮ್ಗೆ ಸಿಗ್ಬೇಕಂದ್ರೆ ಧನುರ್ಮಾಸವನ್ನ ಶನಿವಾರದ ದಿನ ಪ್ರಾರಂಭ ಮಾಡಿದರೆ ತುಂಬಾನೇ ಒಳ್ಳೆಯದು, ವಿಶೇಷವಾದ ದಿನ ಅಂತಾನೆ ಹೇಳ್ಬೋದು. ಯಾಕಂದ್ರೆ ವಿಷ್ಣುವಿನ ದಿನ ಅಂತಾನೆ ಕೂಡ ಕರೀತಾರೆ ಶನಿವಾರ ದಿನ. ಈ ದಿನ ನೀವು ಧನುರ್ಮಾಸವನ್ನ ಪ್ರಾರಂಭ ಮಾಡ ಬ್ರಹ್ಮ, ವಿಷ್ಣು, ಮಹೇಶ್ವರನ ಅನುಗ್ರಹದ ಜೊತೆಗೆ ಲಕ್ಷ್ಮಿಯ ಅನುಗ್ರಹವು ಕೂಡ ದೊರೆಯುತ್ತದೆ ಅಂತಾನೆ ಹೇಳ್ಬೋದು. ಶನಿವಾರ ದಿನ ಅರಳಿ ಮರವನ್ನ ಪೂಜಿಸೋದ್ರಿಂದ ತ್ರಿಮೂರ್ತಿಗಳ ಅನುಗ್ರಹದ ಜೊತೆಗೆ ಲಕ್ಷ್ಮಿ ಅನುಗ್ರಹವು ಕೂಡ ದೊರೆಯುತ್ತದೆ ಅಂತ ಹೇಳ್ತಾರೆ. ಯಾಕಂದ್ರೆ ಶನಿವಾರ ದಿನ ಅರಳಿ ಮರದಲ್ಲಿ ಲಕ್ಷ್ಮಿ ನೆಲೆಸುತ್ತಾಳೆ ಅಂತ ಹೇಳಲಾಗಿದೆ. ಆದ್ರಿಂದ ಧನುರ್ಮಾಸವನ್ನ ಶನಿವಾರ ದಿನ ಪ್ರಾರಂಭ ಮಾಡೋದು ತುಂಬಾನೇ ಒಳ್ಳೆಯದು.
ಅಶ್ವತ್ಥಮರಕ್ಕೆ ನಾವು ಪೂಜೆಯನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾತ್ರನೇ ಮಾಡಬೇಕು. ಏಳು ಗಂಟೆ, ಎಂಟು ಗಂಟೆ, ಒಂಬತ್ತು ಗಂಟೆ ಮೇಲೆ ನೀವು ಅರಳಿ ಮರವನ್ನು ಮುಟ್ಟಿ ನಮಸ್ಕಾರ ಮಾಡೋದೇ ಆಗಲಿ ಅಥವಾ ಪೂಜೆಯನ್ನು ಸಲ್ಲಿಸೋದೇ ಆಗಲಿ ಮಾಡಿದ್ರೆ ನಿಮಗೆ ದರಿದ್ರ ಲಕ್ಷ್ಮಿ ನಿಮ್ಮ ಹಿಂದೆಯ ಮನೆಗೆ ಬರುತ್ತಾಳೆ ಅಂತ ಹೇಳಲಾಗುತ್ತದೆ. ಇದ್ರ ಒಂದು ಕಥೆನೂ ಕೂಡ ಇದೆ, ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಆದ್ದರಿಂದ ನೀವು ವಿಶೇಷವಾಗಿ ಧನುರ್ಮಾಸದಲ್ಲಿ ನೀವು ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಯನ್ನು ಮುಗಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಆರು ಗಂಟೆ ಒಳಗಡೆ ಪೂಜೆಯನ್ನು ಮುಗಿಸ್ಕೊಳ್ಳಿ. ಜೊತೆಗೆ ಅರಳಿ ಮರವನ್ನು ನಾವು ಎಷ್ಟು ಪ್ರದಕ್ಷಿಣೆ ಹಾಕಬೇಕು, ಅಶ್ವತ್ಥ ಮರವನ್ನು ನಾವು ಎಷ್ಟು ಪ್ರದಕ್ಷಿಣೆ ಹಾಕಿದ್ರೆ ನಮಗೆ ವಿಶೇಷವಾದ ಫಲಗಳು ನಮಗೆ ಸಿಗುತ್ತೆ ಅಂತ ನೋಡೋದಾದರೆ ಐದು ಸುತ್ತು, ಒಂಬತ್ತು ಸುತ್ತು, ಇಪ್ಪತ್ತೊಂದು ಸುತ್ತುಗಳನ್ನ ನಾವು ಪ್ರದಕ್ಷಿಣೆಯನ್ನು ಹಾಕಬೇಕು. ಜೊತೆಗೆ ಒಂದು ಸಂತಾನ ಭಾಗ್ಯ ಅನ್ನೋದು ಪ್ರಾಪ್ತಿ ಆಗಬೇಕು ಅಂದರೆ ಎಷ್ಟು ಒಂದು ಪ್ರದಕ್ಷಿಣೆ ಹಾಕಬೇಕು ಅರಳಿ ಮರಕ್ಕೆ ಅಂತ ನೋಡೋದಾದರೆ ಇಪ್ಪತ್ತೊಂದು ಸುತ್ತ ನೂರ ಎಂಟು ಪ್ರದಕ್ಷಿಣೆಯನ್ನು ಹಾಕಿದ್ರೆ ನಮಗೆ ಸಂತಾನ ಪ್ರಾಪ್ತಿಯಾಗುತ್ತದೆ ಅಂತ ಹೇಳಲಾಗುತ್ತೆ. ಆದ್ದರಿಂದ ಸಂತಾನ ಯಾರೆಲ್ಲ ಸಂತಾನ ನಿರೀಕ್ಷೆಯನ್ನು ಮಾಡ್ತಿರ್ತಾರೋ ನೀವು ನೂರ ಎಂಟು ಬಾರಿ ಪ್ರದಕ್ಷಿಣೆಯನ್ನು ಹಾಕಬೇಕು. ಬ್ರಹ್ಮ ವಿಷ್ಣು ಮಹೇಶ್ವರ ವಾಸವಾಗಿರುವಂತಹ ಈ ಅಶ್ವತ್ಥ ವೃಕ್ಷದಲ್ಲಿ ವಿಶೇಷವಾದ ಫಲಗಳೇ ಅಡಗಿವೆ ಅಂತಲೇ ಹೇಳ್ಬೋದು. ನಾವು ಏನೇ ಒಂದು ಕೋರಿಕೆಗಳನ್ನ ಇಟ್ಟು ಈ ದಿನ ಪೂಜೆಯನ್ನು ಮಾಡೋದ್ರಿಂದ ನಮಗೆ ವಿಶೇಷವಾದ ಫಲಗಳು ಶೀಘ್ರವಾಗಿ ದೊರೆಯುತ್ತವೆ ಅಂತಲೇ ಹೇಳ್ಬೋದು. ಆದ್ದರಿಂದ ಧನುರ್ಮಾಸದಲ್ಲಿ ಪ್ರತಿಯೊಬ್ಬರು ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಅಶ್ವತ್ಥ ವೃಕ್ಷಕ್ಕೆ ಪೂಜೆಯನ್ನು ಸಲ್ಲಿಸಬೇಕು ಅಂತ ಹೇಳಲಾಗುತ್ತದೆ. ಮಾರ್ಗಶಿರ ಮಾಸದಲ್ಲಿ ಧನುರ್ಮಾಸವನ್ನು ಆಚರಣೆಯನ್ನು ಮಾಡೋದು ತುಂಬಾ ವಿಶೇಷ ಅಂತ ಹೇಳಲಾಗುತ್ತೆ. ಆದ್ದರಿಂದ ನಾನು ಪ್ರತಿಯೊಂದು ಮಾಹಿತಿನ ನಿಮಗೆ ನಾನು ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ. ಯಾಕಂದರೆ ಧನುರ್ಮಾಸದಲ್ಲಿ ತುಂಬ ಚಳಿ ಇರುತ್ತೆ, ಆದರೂ ಕೂಡ ಯಾಕೆ ನಾವು ಪೂಜೆಯನ್ನು ಮಾಡ್ತೀವಿ ಅಂದರೆ ಅದೆಷ್ಟೋ ನಮ್ಮ ಕಷ್ಟಗಳು ಸಮಸ್ಯೆಗಳು ಪ್ರತಿಯೊಂದು ಕೂಡ ಬಗೆಹರಿದು ನಮಗೆ ಸುಖ ಶಾಂತಿ ನೆಮ್ಮದಿ ಅನ್ನೋದು ಸಿಗಬೇಕು, ನಾವು ಬೇಡಿದಂಥ ಎಲ್ಲವೂ ಕೂಡ ನಮಗೆ ಸಿಗಬೇಕು ಅಂತ ನಾವು ಈ ಪೂಜೆಯನ್ನು ಮಾಡ್ತೀವಿ. ಕೆಲವೊಂದು ಸತಿ ತಿಳಿದೋ ತಿಳಿಯದೋ ಕೆಲವೊಂದು ತಪ್ಪುಗಳನ್ನ ಮಾಡ್ತೀವಿ. ಯಾಕಂದರೆ ಧನುರ್ಮಾಸದಲ್ಲಿ ಪೂಜೆಯನ್ನು ಮಾಡೋದು ತುಂಬಾ ಶುಭ ಅಂತ ಹೇಳಲಾಗುತ್ತೆ. ಆದರೂ ಕೂಡ ಅದರಲ್ಲಿ ಕೆಲವೊಂದು ನಿಯಮಗಳಿವೆ, ಅವುಗಳನ್ನ ತಿಳ್ಕೊಂಡು ನಾವು ಪೂಜೆಯನ್ನು ಮಾಡಿದಾಗ ಮಾತ್ರ ನಮಗೆ ಆ ಪೂಜೆಯ ಫಲ ಅನ್ನೋದು ಸಂಪೂರ್ಣವಾಗಿ ಸಿಗುತ್ತದೆ. ಕೆಲವೊಬ್ಬರಿಗೆ ಪೂಜೆನ ಯಾವ ರೀತಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಯಾವ ರೀತಿ ನಾವು ಪ್ರದಕ್ಷಿಣೆಯನ್ನು ಹಾಕಬೇಕು, ಎಷ್ಟು ದಾರವನ್ನು ನಾವು ಸುತ್ತಬೇಕು ಅಂತ, ಎಷ್ಟು ಎಳೆಯ ದಾರವನ್ನು ನಾವು ಅರಳಿಕಟ್ಟೆಗೆ ಸುತ್ತಬೇಕು, ಪ್ರತಿಯೊಂದು ಮಾಹಿತಿನೂ ಕೂಡ ತಿಳ್ಕೊಂಡ್ರೆ ಪೂಜೆ ಮಾಡೋದಕ್ಕೆ ತುಂಬಾ ಸರಳವಾಗುತ್ತೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಧನುರ್ಮಾಸವನ್ನು ಯಾರೆಲ್ಲ ಆಚರಣೆಯನ್ನು ಮಾಡಬೇಕು ಅಂದ್ಕೊಂತೀರೋ ಪ್ರತಿಯೊಂದು ವಿಚಾರಗಳನ್ನ ನೀವು ಸಂಕ್ಷಿಪ್ತವಾಗಿ ತಿಳ್ಕೊಂಡು ಪೂಜೆಯನ್ನು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನಮ್ಮ ವಿಡಿಯೋ ನೋಡ್ತಿದ್ದೀರಾ. ನಿಮ್ಮ ಒಂದೇ ಒಂದು ಸಬ್ಸ್ಕ್ರೈಬು ನಮಗೆ ಮುಂದಿನ ವಿಡಿಯೋಗಳನ್ನು ಮಾಡೋದಕ್ಕೆ ತುಂಬಾ ಪ್ರೋತ್ಸಾಹ ಸಿಕ್ತಂಗೆ ಆಗುತ್ತೆ. ನೀವು ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ನಿಮಗೆ ಇಷ್ಟ ಆಗುವಂಥ ವೀಡಿಯೋಗಳನ್ನೇ ಪ್ರತಿನಿತ್ಯ ಅಪ್ಲೋಡ್ ಮಾಡ್ತಿರ್ತೀನಿ. ನಿಮ್ಮ ಸಪೋರ್ಟ್ ನಮಗೆ ಹೀಗೆ ಇರಲಿ. ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ.
ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. Thank you.